ನಮಸ್ಕಾರ ವೀಕ್ಷಕರೇ, ಆಸೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ರೋಹಿಣಿ ತುಂಬಾ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಆಗ ಅವಳು ಅವ್ರ ಹತ್ರ ಪೂಜಾ ಬಂದು, ಸೊ ಈಗ ಕರಿಮಣಿ ಶಾಸ್ತ್ರಕ್ಕೆ ನಿಮ್ಮಪ್ಪ ಬರಬೇಕು, ಓಕೆ, ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ತಗೊಂತೀಯ, ಯಾವಾಗಲೂ ಹೇಳ್ತಾರ ಬೇರೆ ಕಂಟ್ರಿಗೆ ಹೋಗಿದ್ದೀರಂತ ಹೇಳು ಅಷ್ಟೇ ಅಂತ ಹೇಳ್ತಾಳೆ. ಇಲ್ಲ ಪೂಜಾ, ಯಾವಾಗಲೂ ಆ ಥರ ಹೇಳೋಕ್ಕಾಗಲ್ಲ, ಅದು ಅಲ್ಲದೆ ಶ್ರುತಿ ಮನೆಯವರು ಈ ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಇದು ನಮ್ಮ ಗೌರವದ ಪ್ರಶ್ನೆ, ನಿಮ್ಮ ಅಪ್ಪ ಬರಲೇಬೇಕು ಅಂತ ನಮ್ಮ ಅತ್ತೆ ವಾರ್ನಿಂಗ್ ಕೊಡೋ ಥರ ಹೇಳಿದ್ರು ಗೊತ್ತಾ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ, ಹಾಗಾದರೆ ನಿನ್ನ ಆಟಕ್ಕೆ ತೆರೆ ಬಿತ್ತು ಅಂತ ಹೇಳು ಅಂದಾಗ ರೋಹಿಣಿ, ಹ್ಞೂ ಕಣೆ, ಮೀನಾ ಹತ್ರನೂ ಅತ್ತೆ ಯಾವತ್ತೂ ಈ ಥರ ನಡ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಆ ಥರ ನಡ್ಕೊಂಡಿದ್ದು ಮಾತ್ರ. ಈ ದೆವ್ವದ ಪಿಕ್ಚರಲ್ಲಿ ಎದುರಿಸ್ತಾರಲ್ಲ ಹಾಗೆ ಎದುರಿಸ್ಬಿಟ್ರೆ ನಮ್ಮ ಅತ್ತೆ ನನ್ನ ಅಂತ ಹೇಳ್ತಾಳೆ. ಪೂಜಾ, ಪಾರ್ಲರ್ ಬಗ್ಗೆ ಗೊತ್ತಾಗೆ ಸುಮ್ಮನೆ ಇಲ್ದಿರೋ ನಿಮ್ಮ ಅತ್ತೆ ನಿನ್ನ ಬಗ್ಗೆ ಎಲ್ಲ ಗೊತ್ತಾದರೆ ಸುಮ್ಮನೆ ಇರ್ತಾರೆ ಅಂದ್ಕೊಂಡಿದ್ದೀಯಾ, ಪ್ಲೀಸ್ ಕಣೆ ಪೂಜಾ, ಏನಾದರೂ ಮಾಡು ಅಂತ ರೋಹಿಣಿ ಹೇಳ್ತಾಳೆ. ಒಂದು ಐಡಿಯಾ, ಅಷ್ಟನೇ ಥರ ಬದಲಾಯಿಸ್ತಾರೆ ನಿಮ್ಮ ಅತ್ತೆನೇ ಬದಲಾಯಿಸ್ಬಿಡು ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ, ಕೊಡ್ತೀನಿ ನೋಡು ಒಂದು, ನಾನು ಇಲ್ಲಿ ಸೀರಿಯಸ್ ಆಗಿ ಮಾತಾಡ್ತಾಯಿದ್ರೆ ನೀನು ಕಾಮಿಡಿ ಮಾಡ್ತಿದೀಯಾ ಅಂತ ಹೇಳ್ತಾಳೆ. ನಮ್ಮ ಅತ್ತೆ ನೋಡಿದರೆ ಫಂಕ್ಷನ್ಗೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ, ಇಲ್ದಿರೋ ಅಪ್ಪನ ಎಲ್ಲಿಂದ ಕರ್ಕೊಂಬರಲಿ ಅಂತ ಪೂಜಾ ಪೂಜಾನ ಮತ್ತೆ ರೋಹಿಣಿ ಕೇಳ್ತಾಳೆ. ಇಷ್ಟು ದಿನ ಸೀಸನ್ ಒನ್ ನಡೀತಿತ್ತು, ಈಗ ಸೀಸನ್ ಟು ನಡೀತಿದೆ ಅಂತ ಹೇಳು ಅಂದಾಗ ರೋಹಿಣಿ, ಅದು ಅಲ್ಲದೆ ತಾಳಿ ಚೈನ್ ಕೂಡ ತಗೋಬೇಕು ಕಣೆ, ಆ ಸೂರ್ಯ ಮೀನನ್ಗೆ ಗೋಲ್ಡ್ ಚೈನ್ ಕೂಡ ಕೊಡಿಸಿದ್ದಾನೆ ಅಂತ ರೋಹಿಣಿ ಹೇಳಿದಾಗ ಮತ್ತೆ ಪೂಜಾ, ಅಮ್ಮ ತಾಯಿ ಅಂತ ಎಕ್ಸ್ಪೆಕ್ಟೇಷನ್ ಎಲ್ಲ ನಿನ್ನ ಗಂಡನಿಂದ ಇಟ್ಕೋಬೇಡಮ್ಮ, ಏನೇ ಇದ್ರು ನೀನೇ ದೊಡ್ಡದು, ಅವನ್ನ ಸಾಕಬೇಕು ಅಷ್ಟೇ ಅಂತ ಹೇಳ್ತಾಳೆ. ಅವರಂತೂ ಕೆನಡಾ ಅಮೇರಿಕಾ ಅಂತಂದು ಕನಸು ಕಾಣ್ತಾನೆ ಇದ್ದಾರೆ, ಅಟ್ಲೀಸ್ಟ್ ಮನೋಜ್ ಆದರೂ ನನಗೆ ಸಪೋರ್ಟ್ ಇದ್ದರೆ ಏನಾದರೂ ಮಾಡ್ತಿದ್ದೆ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ, ಸರಿ ಸರಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಇದಕ್ಕೂ ಒಂದು ದಾರಿ ಇದ್ದೇ ಇರುತ್ತೆ, ಏನಾದರೂ ಮಾಡೋಣ ಚಿಲ್ ಅಂತ ಹೇಳ್ತಾಳೆ. ಅಂತ ಶ್ರುತಿ ಅವರಪ್ಪ ಶ್ರುತಿ ತಾಯಿನ ಕಾಯ್ತಾ ಇರ್ತಾಳೆ. ಶ್ರುತಿ ತಾಯಿ ಶೀಲಾ ಮನೆಗೆ ಬಂದ್ಗಳೇ, ಎಲ್ಲೋಗಿದೆ ಶೀಲಾ ನೀನು ಇಷ್ಟೋ ತನಕ ಅಂತ ಹೇಳಿದಾಗ ಶೀಲಾ ಶ್ರುತಿ ಮನೆಗಿರಿ ಅಂತ ಹೇಳ್ತಾಳೆ. ಆಗ ಅವರು, ಓಹ್ ನೀನು ಡಿಸೈಡ್ ಆಗಿಬಿಟ್ಟ ಅದು ಶ್ರುತಿ ಮನೆ ಅಂತ ಅಂತ ಹೇಳ್ತಾರೆ. ಸರಿ ಸರಿ ಇರಲಿ, ರವಿ ಅವ್ರ ಮನೆ ಹತ್ರ ಹೋಗಿದ್ದೆ, ರಂಗನಾಥ್ ಅವ್ರ ಹೆಂಡತಿ ಹತ್ರ ಮಾತಾಡ್ಕೊಂಡ್ಬಂದೆ ಅಂತ ಶೀಲಾ ಹೇಳ್ತಾಳೆ. ಆಗ ಶ್ರುತಿ ಅವ್ರ ತಂದೆ, ಆ ಯಮ್ಮನ ಹತ್ರ ನಿನ್ನ ಹತ್ರ ಏನು ಮಾತು, ಏನು ಮಾತಾಡೋಕೆ ಹೋಗಿದೆ ಅಂತ ಕೇಳ್ತಾರೆ. ಮಗಳು ಎಳೆಯನ್ನ ಪರ್ಮನೆಂಟಾಗಿ ನಮ್ಮ ಮನೇಲೇ ಇಟ್ಕೊಳ್ಳೋ ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ಅವ್ರ ಹತ್ರ ಮಾತಾಡ್ಕೊಂಡು ಬಂದೆ ಅಂತ ಮತ್ತೆ ಶೀಲಾ ಹೇಳ್ತಾಳೆ. ಶ್ರುತಿ ತಂದೆ ಏನದು ಪ್ಲಾನು ಅಂತ ಕೇಳ್ತಾರೆ. ಆಗ ಶೀಲಾ, ಶ್ರುತಿಗೆ ಕರಿಮಣಿ ಶಾಸ್ತ್ರ ಮಾಡ್ತಾ ಇದ್ದೀವಿ. ಮತ್ತೆ ಶ್ರುತಿ ಅವ್ರ ತಂದೆ, ಗತಿ ಇಲ್ಲದ ಮನೆಗೆ ಕಳಿಸಿ ನಾವು ಗತಿ ಇಲ್ದವ್ರ ಥರ ನಡ್ಕೋಬಾರ್ದು ಅಂತ ಹೇಳ್ತಾರೆ. ಶೀಲಾ, ನಮ್ಮ ಮಗಳು ನಮ್ಮ ಮನೆಗೆ ಪರ್ಮನೆಂಟಾಗಿ ಬರಬೇಕಾದ್ರೆ ಆ ಮನೆಯಲ್ಲಿರೋ ನನ್ನ ಮಗಳಿಗೆ ಈ ಶಾಸ್ತ್ರ ಮಾಡಲೇಬೇಕು ಅಂತ ಹೇಳ್ತಾಳೆ. ಒಂದೆರಡು ದಿನ ಬಂದು ಹೋಗಿ ಅಂದರೆ ಬಂದು ಹೋಗ್ಬೋದು ಹಳೆಯಂದ್ರು, ಪರ್ಮನೆಂಟಾಗಿ ಅವ್ರ ಮನೆ ಬಿಟ್ಟು ಇಲ್ಲಿ ಇರ್ಬೇಕಂದ್ರೆ ಇರ್ತಾರ ಹಳೆಯಂದ್ರು ಅಂತ ಕೇಳ್ತಾನೆ. ಶೀಲಾ, ನೋಡಿ ನಾನೆಲ್ಲ ಪ್ಲಾನ್ ಮಾಡೋಕೆ ಹೋಗಿದೆ, ಆ ರವಿ ಮನೆ ಹಳೆಯಾಗಿ ಇಲ್ಲೇ ಇರಬೇಕು ಇರ್ತಾನೆ ಅಂತ ಹೇಳ್ತಾಳೆ. ಆಗ ಮತ್ತೆ ಲೇ ಅದು ಅವನ ಮನೆ ಕಣೆ ಅಂತ ಹೇಳ್ತಾರೆ. ಇಲ್ಲ ಮತ್ತೆ ಅವ್ರ ಮನೆಗೆ ಕಾಲಿಡೋ ಆಗಂಥ ಪರಿಸ್ಥಿತಿ ಬಂದರೆ? ಆಗ ಶ್ರುತಿ ಅವ್ರ ತಂದೆ, ಅಂತ ದೊಡ್ಡ ಕಾರಣ ಏನಿದೆ ಅಂತ ಕೇಳ್ತಾರೆ. ಶೀಲಾ, ಅದಕ್ಕೆ ಈ ಫಂಕ್ಷನ್ ಮಾಡ್ತಿರೋದು, ಇದೇ ದೊಡ್ಡ ಕಾರಣ ಅಂತ ಹೇಳ್ತಾರೆ. ಶ್ರುತಿ ಅವ್ರ ತಂದೆ, ಇದೆಲ್ಲ ಕೇಳೋಕ್ಕೆ ಈಸಿನೇ, ಆದರೆ ಇದೆಲ್ಲ ಹೇಗಾಗುತ್ತೆ ಅಂತ ಕೇಳ್ತಾರೆ. ಇಲ್ಲ, ಇದನ್ನೆಲ್ಲ ಬಗೆಹರಿಸ್ಬೇಕಂತಾನೆ ಆ ಮನೇಲಿ ಒಬ್ಬ ರೌಡಿ ಇದಾನಲ್ಲ, ಅವನೇ ನನ್ನ ಟ್ರಂಪ್ ಕಾರ್ಡ್ ಅಂತ ಹೇಳ್ತಾಳೆ. ಆಗ ಶ್ರುತಿ ಅವ್ರ ತಂದೆ, ಆ ಜೈಲಿಗೆ ಹೋಗಿ ಬಂದಲ್ಲ ಅವನ ಅವನ್ನ ಯೂಸ್ ಮಾಡ್ಕೊಂಡು ನೀನೇನು ಮಾಡ್ತೀಯ ಶೀಲಾ ಅಂತ ಕೇಳ್ತಾರೆ. ಶೀಲಾ, ಅದನ್ನು ನೀವೇ ನೋಡಿ ಅಂತ ಹೇಳ್ತಾಳೆ. ರಾತ್ರಿ ಆದಮೇಲೆ ಸೂರ್ಯ ಮನೆಗೆ ಬಂದು ಮೀನಾ ಮೀನಾ ಅಂತ ಕೂಗ್ತಿರ್ತಾನೆ. ಮೀನಾ ಬಂದೇ ರೀ ಅಂತ ಅವನ ಹತ್ರ ಹೋಗಿ, ಬಂದ್ರ ರೀ ಕಾಲ್ ಕೈ ತೊಳ್ಕೊಂಬನ್ನಿ ಊಟಕ್ಕೆ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಶಾಂತಿ ಕೂಡ ಬರ್ತಾಳೆ.
ಸೂರ್ಯನ ಅನುಮಾನದಿಂದ ನೋಡ್ತಿರ್ತಾಳೆ. ಶಾಂತಿ ಅಡುಗೆ ಮನೆಗೆ ಹೋಗಿ ಮೀನ ಹತ್ರ ಹೇ ಹಾಲು ಕೊಡು ಅಂತ ಕೇಳ್ತಾಳೆ. ಮೀನಾ ಹಾಂ ಅತ್ತೆ ಕೊಟ್ಟೆ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ ಹಾಲು ಕೊಟ್ಟಿದೆ ಅಂತ ಹೋಗಿ ಮಲ್ಕೋಬೇಡ, ಈ ತರಕಾರಿನೆಲ್ಲ ಫ್ರಿಜ್ಜಲ್ಲಿಡು, ಆ ಪಾತ್ರೆಲ್ಲ ತೊಳಿ, ಇದನ್ನೆಲ್ಲ ಒರೆಸಿ ಆಮೇಲೆ ಮಲ್ಕೋ ಅಂತ ಹೇಳ್ತಾಳೆ. ಆಗ ಸೂರ್ಯ ಮತ್ತೆ ಇನ್ನೊಂದು ಹೇಳಬೇಕು ಅಂತ ಕೇಳ್ತಾನೆ. ಇವರ ಮಾಡ್ತಾರೆ ಹೇಳಿ, ಇನ್ನಿಬ್ಬರು ಸೊಸೆಂದ್ರಿಗೇನು ಕಾಲಿಗೇನು ಕೀ ಹಾಕಿದ್ದೀರಾ ಹೇಳೋಗ ಅವ್ರಿಗೂ ಸಕ್ಕರೆ ಅವರು ಮಾಡಲಿ ಅಂತ ಹೇಳ್ತಾನೆ. ಶಾಂತಿ ಆಯ್ತಪ್ಪ ಪುಣ್ಯಾತ್ಮ, ಹೆಂಡತಿ ಜೊತೆ ಮಾತಾಡೋಕೆ ನಿನ್ನ ಹತ್ರ ಪರ್ಮಿಷನ್ ತಗೋತೀನಿ ಆಯ್ತಾ ಅಂತ ಕೇಳ್ತಾಳೆ. ಮೀನಾ ಸರಿ ಅತ್ತೆ ನಾನೆಲ್ಲ ಮಾಡ್ತೀನಿ ನೀವು ಹೊರಡಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಇತ್ತ ಸೂರ್ಯ ಮೀನನ್ಗಾಗಿ ಮಲ್ಲಿಗೆ ಹೂ ತಂದಿರ್ತಾನೆ. ತಾನೇ ಕೂಡ ತನ್ನ ಕೈಯಾರೆ ಮುಡಿಸ್ತಾನೆ. ಇಬ್ಬರು ಕೂಡ ಏಕಾಂತದಲ್ಲಿ ಇರಬೇಕಾದ್ರೆ ಮತ್ತೆ ಬಂದು ಶಾಂತಿ ನಾನು ಇನ್ನೂ ಒಂದು ಅವರ್ ಇಲ್ಲೇ ವಾಕ್ ಮಾಡಬೇಕಪ್ಪ ಅಂತ ಹೇಳಿ ಅವರಿಬ್ಬರಿಗೆ ಕೀಟ್ಲೆ ಮಾಡ್ತಿರ್ತಾಳೆ. ಓಕೆ, thank you friends. ಇದಿಷ್ಟು ಮಂಗಳವಾರದ ಪ್ರೋಮೋ ವಿಡಿಯೋ. ಮಂಗಳವಾರದ ಸಂಪೂರ್ಣ ಸಂಚಿಕೆಯನ್ನು ನಮ್ಮ ಚಾನಲ್ನಲ್ಲಿ ಹಾಕಲಾಗುವುದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.